ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Ramya INFO hub YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬ ಅಂದರೆ ತುಳಸಿ ವಿವಾಹನ ಯಾವ ರೀತಿ ನಿಯಮಬದ್ಧವಾಗಿ ಕ್ರಮವಾಗಿ ನಾವು ಆಚರಣೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ಪೂಜೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸಗಳಾಗಿರ್ಬೋದು, ಉದಾಹರಣೆಗೆ ಅಡುಗೆ ಮಾಡೋದನ್ನೇ ತಗೊಳ್ಳಿ. ನಾವು ಯಾವ ಸಾಮಗ್ರಿಗಳನ್ನ ಯಾವಾಗ ಹಾಕಬೇಕು ಆವಾಗ ಹಾಕಿದಾಗ ಮಾತ್ರ ನಮಗೆ ಸರಿಯಾದ ರುಚಿ ಅನ್ನೋದು ಸಿಗುತ್ತೆ. ಕೊನೆಯಲ್ಲಿ ಹಾಕುವಂತಹ ಸಾಮಗ್ರಿಗಳನ್ನ ಮೊದಲೇ ಹಾಕೋದು ಅಥವಾ ಮೊದಲು ಹಾಕಬೇಕಾಗಿರೋದನ್ನ ಕೊನೆಯಲ್ಲಿ ಹಾಕಿದಾಗ ಯಾವುದೇ ಕಾರಣಕ್ಕೂ ಒಳ್ಳೆ ರುಚಿ ನಮಗೆ ಸಿಗೋದಿಲ್ಲ. ಅದೇ ರೀತಿ ಪೂಜೆಗಳನ್ನು ಕೂಡ ಅದರ ಕ್ರಮಬದ್ಧವಾಗಿ ನಿಯಮಪೂರ್ವಕವಾಗಿ ನಾವು ನೆರವೇರಿಸ್ಕೊಂಡಾಗ ಮಾತ್ರ ಅದರ ಸಂಪೂರ್ಣ ಫಲ ನಮಗೆ ಸಿಗೋದು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ ನಾವು ತುಳಸಿ ವಿವಾಹವನ್ನ ಆಚರಣೆ ಮಾಡ್ತೀವಿ. ಈ ತುಳಸಿ ವಿವಾಹವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಮೊದಲು ಪೂಜೆಗೆ ಅಡಿ ಮಾಡಿ ಇಟ್ಕೊಂಡಿರುವಂತಹ ಜಾಗನೆಲ್ಲ ಶುದ್ಧ ನೀರಿನಿಂದ ಸ್ವಚ್ಛ ಮಾಡಿಕೊಂಡು ತುಳಸಿ ಗಿಡನ ಇಡೋಕೆ ಮೊದಲು ಒಂದು ಪೀಠನ ಸಿದ್ಧ ಮಾಡ್ಕೋಬೇಕು. ಆ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನ ಹಾಕ್ಬೇಕಾಗತ್ತೆ. ನೀರಿಗೆ ಸ್ವಲ್ಪ ಅರ್ಶಿನ, ಗೋಮೂತ್ರ ಹಾಗೆ ಕಲ್ಲುಪ್ಪನ್ನ ಸೇರಿಸಿ ಆ ಒಂದು ಜಾಗನ ಸ್ವಚ್ಛ ಮಾಡ್ಕೊಳ್ಳಿ. ಈಗ ಕೆಂಪು ಬಟ್ಟೆಯ ಮೇಲೆ ಒಂದು ಯಾವ್ದಾದ್ರೂ ಪುಟ್ಟ ರಂಗೋಲಿಯನ್ನ ಹಾಕಿ. ಲಕ್ಷ್ಮಿಗೆ ಪ್ರಿಯವಾದಂತಹ ಯಾವ ರಂಗೋಲಿಯನ್ನಾದ್ರೂ ಹಾಕ್ಬೋದು. ನಾನಿಲ್ಲಿ ಅಷ್ಟದಳದ ರಂಗೋಲಿಯನ್ನ ಹಾಕಿದ್ದೀನಿ. ಈಗ ಈ ರಂಗೋಲಿಯ ಮಧ್ಯಭಾಗಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮವನ್ನ ಹಚ್ತಾ ಇದ್ದೀನಿ. ನಂತರ ಇದರ ಮೇಲೆ ತುಳಸಿ ಗಿಡವನ್ನ ನಾನು ಸ್ಥಾಪನೆ ಮಾಡ್ತೀನಿ. ಕೆಲವೊಬ್ರು ತುಳಸಿ ಗಿಡಕ್ಕೆ ಸೀರೆನ ಉಡ್ಸುವಂತಹ ಪದ್ಧತಿನ ಫಾಲೋ ಮಾಡ್ಕೊಂಡ್ ಬಂದಿರ್ತಾರೆ. ಇನ್ನು ಕೆಲವೊಬ್ರು ಬ್ಲೌಸ್ ಪೀಸನ್ನೇ ಇಡ್ತಾರೆ. ನಾನಿಲ್ಲಿ ಬ್ಲೌಸ್ ಪೀಸನ್ನೇ ನೆರಿಗೆ ತೆಗೆದಿಟ್ಕೊಂಡಿದ್ದೀನಿ. ನನ್ನ ಪಾಟ್ ಯಾವ ರೀತಿ ಇದೆಯೋ ಆ ಸೈಜ್ಗೆ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅದನ್ನ ನೀಟಾಗಿ ನೆರಿಗೆ ತೆಗೆದು ತುಳಸಿ ಗಿಡಕ್ಕೆ ಉಡಿಸ್ತಾ ಇದ್ದೀನಿ. ಈಗ ತುಳಸಿ ಗಿಡದ ಮುಂದೆ ಮುಖ್ಯವಾಗಿ ನಾವು ಹಾಕ್ಬೇಕಾಗಿರುವಂಥದ್ದು ಕುಬೇರ ರಂಗೋಲಿಯನ್ನ. ಈ ರಂಗೋಲಿಯನ್ನ ತುಳಸಿ ಗಿಡದ ಮುಂದೆ ಹಾಗೂ ದೇವ್ರ ಮನೆಯಲ್ಲಿ ಬಿಟ್ಟರು ಬೇರೆ ನೆಲ್ಲೂ ಹಾಕುವಂತಿಲ್ಲ. ಯಾವುದೇ ಕಾರಣಕ್ಕೂ ತುಳಿಯುವಂಥ ಜಾಗದಲ್ಲಿ ಅಥವಾ ಯಾರಾದರೂ ದಾಟಾಡುವಂಥ ಜಾಗದಲ್ಲಿ ಹಾಕೋ ಹಾಗಿಲ್ಲ. ಈಗ ಕುಬೇರ ರಂಗೋಲಿಯ ಮಧ್ಯಭಾಗಕ್ಕೂ ಕೂಡ ಸ್ವಲ್ಪ ಅರ್ಶಿನ ಕುಂಕುಮವನ್ನ ಹಚ್ತಾ ಇದ್ದೀನಿ. ಲಕ್ಷ್ಮೀ ದೇವಿಯ ಮತ್ತೊಂದು ಸ್ವರೂಪ ಅಂದ್ರೆ ಅದು ಬೆಟ್ಟದ ನೆಲ್ಲಿಕಾಯಿ ಗಿಡ. ಹಾಗಾಗಿ ಈ ಒಂದು ಪೂಜೆಯಲ್ಲಿ ಮರೆಯದೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತಂದಿಡಿ. ಅದು ನಿಮ್ಗೆ ಸಿಗ್ಲಿಲ್ಲ ಅಂತ ಪಕ್ಷದಲ್ಲಿ ನೀವು ನೆಲ್ಲಿಕಾಯಿಯನ್ನು ಕೂಡ ಇಡ್ಬೋದು. ಇನ್ನು ತುಳಸಿ ಜೊತೆ ವಿವಾಹ ಮಾಡೋಕೆ ಕೃಷ್ಣನ ಫೋಟೋ ಅಥವಾ ಕೃಷ್ಣನ ವಿಗ್ರಹವನ್ನ ಇಡಿ. ಯಾವುದೇ ಕಾರಣಕ್ಕೂ ಬಾಲಕೃಷ್ಣನನ್ನ ಇಡಬಾರ್ದು. ಕೊಳಲನ್ನ ಇಟ್ಕೊಂಡಿರುವಂತಹ ಕೃಷ್ಣನನ್ನ ಇಡಿ, ಅಥವಾ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹವನ್ನ ಇಡಿ, ಅಥವಾ ಸಾಲಿಗ್ರಾಮ ಅಥವಾ ಗೋಮತಿ ಚಕ್ರ ಇದು ಇಲ್ಲ ಅಂತ ಅಂದವರು ನವಿಲುಗರಿಯನ್ನು ಕೂಡ ಇಟ್ಟು ಪೂಜೆಯನ್ನ ಮಾಡ್ಬೋದು. ನಂತರ ತುಳಸಿ ಗಿಡಕ್ಕೆ ನೀರನ್ನ ಪ್ರೋಕ್ಷಣೆ ಮಾಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ಜಾಸ್ತಿ ನೀರು ಹಾಕಕ್ ಹೋಗ್ಬಿಡಿ. ನೀವು ಜಾಸ್ತಿ ನೀರು ಹಾಕಿದ್ರೆ ನೀರು ಕೆಳಗಡೆ ಸೋರಿ ಜಾಗ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನೀರನ್ನ ಪ್ರೋಕ್ಷಣೆ ಮಾಡಿದ್ರೆ ಸಾಕಾಗತ್ತೆ. ನಂತರ ತುಳಸಿ ಗಿಡಕ್ಕೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ಅಥವಾ ಬೆಟ್ಟದ ನೆಲ್ಲಿಕಾಯಿಗೆ ಕೃಷ್ಣನ ಅಥವಾ ವಿಷ್ಣುವಿನ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡಿ.
ಇನ್ನು ಅರ್ಶಿನ ಕುಂಕುಮದ ಅಲಂಕಾರ ಮುಗಿದ ನಂತರ ಗೆಜ್ಜೆ ವಸ್ತ್ರನ ಹಾಕ್ಬೇಕಾಗುತ್ತೆ. ತುಳಸಿ ಗಿಡಕ್ಕೂ ಹಾಗೂ ವಿಷ್ಣುವಿನ ಫೋಟೋ ಅಥವಾ ಕೃಷ್ಣನ ಫೋಟೋಗೂ ಸಪರೇಟ್ ಆಗಿ ನಾವು ಇಲ್ಲಿ ಗೆಜ್ಜೆ ವಸ್ತ್ರನ ಹಾಕ್ಬೇಕಾಗತ್ತೆ. ಇವರಿಬ್ಬರ ವಿವಾಹ ಮಾಡೋದ್ರಿಂದ ಇವರಿಬ್ಬರಿಗೂ ಸಪರೇಟ್ ಆಗಿ ನಾವು ಗೆಜ್ಜೆ ವಸ್ತ್ರನ ಹಾಕ್ಬೇಕಾಗತ್ತೆ. ಇದಾದ ನಂತರ ನಾವೇನ್ ಕುಬೇರ ರಂಗೋಲಿನ ಹಾಕಿದ್ವಲ್ಲ, ಅದರ ಮಧ್ಯಭಾಗದಲ್ಲಿ ಒಂದು ತಾಮ್ರ ಅಥವಾ ಹಿತ್ತಾಳೆ ಅಥವಾ ಒಂದು ಬೆಳ್ಳಿ ಬಿಂದಿಗೆ, ಚೊಂಬು ಅಥವಾ ಲೋಟದಲ್ಲಿ ತುಂಬಾ ನೀರನ್ನ ಹಾಕಿ ಅರ್ಶಿನ ಕುಂಕುಮ, ಐದು ರೂಪಾಯಿ ಕಾಯಿನ್ ಹಾಗೆ ಹೂವನ್ನ ಹಾಕಿ ಅದರ ಮೇಲೆ ಕೈಯನ್ನ ಇಟ್ಕೋಬೇಕಾಗತ್ತೆ. ನಿಮ್ಮ ಮನೆಯವ್ರು ಎಲ್ಲರೂ ಇದ್ರೆ ಎಲ್ಲರೂ ಕೂಡ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಏನಿದೆ ಅಂದ್ರೆ ಮದುವೆಯಲ್ಲಿ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ಮಕ್ಕಳಾಗೋ ಸಮಸ್ಯೆ ಇದೆಯಾ, ನಿಮಗೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ, ಅಥವಾ ಮನೆಯಲ್ಲಿ ಪದೇ ಪದೇ ಚಿಕ್ಕ ಚಿಕ್ಕ ವಿಷಯಕ್ಕೂ ಮನಸ್ಸಿಗೆ ಕಿರಿಕಿರಿ ಆಗೋದು, ವ್ಯಥೆ ಆಗೋದು, ಈ ರೀತಿ ಸಮಸ್ಯೆಗಳಾಗ್ತಾ ಇದ್ರೆ ಆ ಒಂದು ಸಮಸ್ಯೆಯಿಂದ ನಮಗೆ ಆದಷ್ಟು ಬೇಗ ನಿವಾರಣೆ ಕೊಡು, ಮುಕ್ತಿ ಕೊಡು ಅಂತ ಕೇಳ್ಕೊಂಡು ಆ ಗಂಗಾಮಾತೆ ಮೇಲೆ ಕೈ ಇಟ್ಟು ನೀವು ಬೇಡ್ಕೋಬೇಕು. ಇನ್ನು ಈಕೆ ಮುತ್ತೈದೆ ಆಗಿರೋದ್ರಿಂದ ತಪ್ಪದೇ ನಾವು ಮಡ್ಲಕ್ಕಿಯನ್ನು ಇಡಬೇಕಾಗುತ್ತೆ. ನಿಮ್ಮ ಕಡೆ ಯಾವ ರೀತಿ ಮಡ್ಲಕ್ಕಿ ಇಡ್ತಾರೋ ಅದೇ ರೀತಿ ಸಹ ಇಡ್ಬೋದು. ಅಥವಾ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು, ಅದರೊಳಗಡೆ ಸ್ವಲ್ಪ ಕಡಲೆ, ಅರ್ಶಿನ ಕುಂಕುಮ, ಸೀರೆ ಅಥವಾ ಬ್ಲೌಸ್ ಪೀಸ್ನ ಇಡ್ಬೋದು, ಒಂದ್ ಡಜನ್ ಬಳೆ, ಹಾಗೆ ಮುತ್ತೈದೆಗೆ ಬಿಳಿ ಹೂವನ್ನ ಇಡಬೇಕಾಗತ್ತೆ. ಹಾಗೆ ಎಲೆ ಅಡಿಕೆ ದಕ್ಷಿಣೆ ಸಮೇತ ನಾನಿಲ್ಲಿ ಮೂರು ತರದ ಹಣ್ಣುಗಳನ್ನ ಇಟ್ಟಿದ್ದೀನಿ. ಮೂರು ತರ ಅಥವಾ ಐದು ಅಥವಾ ಒಂಬತ್ತು ತರ ಹಣ್ಣುಗಳನ್ನು ಸಹ ಇಡ್ಬೋದು. ಇದ್ಯಾವುದೂ ಆಗಲ್ಲ ಅನ್ನೋರು ಸಾಧಾರಣವಾಗಿ ಬಾಳೆಹಣ್ಣನ್ನು ಕೂಡ ಇಡ್ಬೋದು. ಈಗ ತುಳಸಿ ಮುಂದೆ ದೀಪಾರಾಧನೆ ಮಾಡೋಕೆ ದೀಪಗಳನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಮಣ್ಣಿನ ದೀಪನ ತಗೊಂಡಿದ್ದೀನಿ, ಹಾಗೆ ಐದು ಬೆಟ್ಟದ ನೆಲ್ಲಿಕಾಯಿ ದೀಪಗಳನ್ನ ತಗೊಂಡಿದ್ದೀನಿ. ಈಗ ಈ ಎಲ್ಲಾ ದೀಪಗಳಿಗೂ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋತಾ ಇದ್ದೀನಿ. ಆದಷ್ಟು ಒಂಬತ್ತು ಸಂಖ್ಯೆಯಲ್ಲಿ ದೀಪಾರಾಧನೆ ಮಾಡೋಕೆ ಪ್ರಯತ್ನ ಪಡಿ. ಅಂದ್ರೆ ಒಂಬತ್ತು ಅಥವಾ ಹದಿನೆಂಟು ಅಥವಾ ಇಪ್ಪತ್ತೇಳು ದೀಪಗಳನ್ನ ಬೆಳಗಿಸೋದು ಉತ್ತಮ. ತುಳಸಿ ವಿವಾಹದಲ್ಲಿ ನೆಲ್ಲಿಕಾಯಿ ದೀಪಾರಾಧನೆಗೆ ಬಹಳ ಶ್ರೇಷ್ಠತೆ ಇದೆ. ಈ ದೀಪಾರಾಧನೆ ಮಾಡೋಕೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ಹಾಕಿ ಶ್ರೀ ಸ್ವಸ್ತಿಕ್ ಅಥವಾ ಓಂಕಾರವನ್ನು ಬರೆದು ಅರ್ಶಿನ ಕುಂಕುಮವನ್ನ ಹಚ್ಚಿ ಅದರ ಮೇಲೆ ಐದು ಅಥವಾ ಒಂಬತ್ತು ನೆಲ್ಲಿಕಾಯಿಗಳನ್ನ ಇಟ್ಟು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಹೂಗಳಿಂದ ಅಲಂಕಾರವನ್ನ ಮಾಡಿ ಅದರ ಮೇಲೆ ಒಂದೊಂದು ತುಪ್ಪದ ಬತ್ತಿಗಳನ್ನ ಇಡಬೇಕಾಗತ್ತೆ. ನಂತರ ಇಲ್ಲಿ ನಾನು ಒಂದು ತೆಂಗಿನಕಾಯನ್ನ ಇಟ್ಟಿದ್ದೀನಿ, ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಹೂವನ್ನ ಇಡ್ತಾ ಇದ್ದೀನಿ. ತೆಂಗಿನಕಾಯನ್ನ ಇಷ್ಟಾರ್ಥ ಪ್ರದಾಯಿನಿ ಅಂತಾನೆ ಕರೀತಾರೆ. ಯಾಕಂದ್ರೆ ನಮ್ಮ ಇಷ್ಟಗಳು, ನಮ್ಮ ಕೋರಿಕೆ ಏನಿರುತ್ತೆ ಅದು ಈಡೇರ್ಬೇಕಂದ್ರೆ ಆ ಒಂದು ಪೂಜೆಯಲ್ಲಿ ನಾವು ತೆಂಗಿನಕಾಯನ್ನ ಒಡೆದು ಪೂಜೆ ಮಾಡಿದಾಗ ಮಾತ್ರ ಆ ಒಂದು ಕೋರಿಕೆ ಈಡೇರುತ್ತೆ ಅಂತ ಹೇಳ್ತಾರೆ. ಅವಲಕ್ಕಿ ಅಂದ್ರೆ ತುಳಸಿಗೆ ಬಲು ಪ್ರಿಯ, ಹಾಗಾಗಿ ಅವಲಕ್ಕಿಯಿಂದ ಮಾಡಿರುವಂತಹ ನೈವೇದ್ಯಗಳನ್ನ ಇಡ್ಬೋದು. ನಾನಿಲ್ಲಿ ಪಂಚಕಜ್ಜಾಯನ ನೈವೇದ್ಯ ಮಾಡಿದ್ದೀನಿ, ಅಥವಾ ಕೋಸಂಬರಿನೂ ಕೂಡ ನೈವೇದ್ಯ ಮಾಡ್ಬೋದು. ಎಲ್ಲ ಸಿದ್ಧತೆ ಆದ ನಂತರ ಎರಡು ದೀಪಗಳನ್ನ ಬೆಳಗಿಸುವ ಮೂಲಕ ವಿವಾಹ ಶಾಸ್ತ್ರಗಳನ್ನ ಶುರು ಮಾಡಿಕೊಳ್ಳೋಣ. ಮೊದಲು ಇಬ್ಬರಿಗೂ ಹೂಮಾಲೆಯನ್ನ ಬದಲಾಯಿಸಬೇಕು. ಹಾಗಾಗಿ ತುಳಸಿ ಗಿಡಕ್ಕೂ ಹಾಗೂ ನೆಲ್ಲಿಕಾಯಿ ಗಿಡದ ಕೊಂಬೆ ಇಟ್ಟಿದ್ರೆ ಅಥವಾ ನೆಲ್ಲಿಕಾಯಿಗೆ ಇವೆರಡಕ್ಕೂ ಹೂಮಾಲೆಯನ್ನ ಮುಟ್ಟಿಸಿ ನಂತರ ಕೃಷ್ಣ ಅಥವಾ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹಕ್ಕೆ ಹಾರವನ್ನ ಹಾಕ್ಬೇಕಾಗತ್ತೆ. ಇದೇ ಪ್ರಕಾರವಾಗಿ ತುಳಸಿಗೂ ಸಹ ಮಾಡ್ಬೇಕಾಗತ್ತೆ. ಅಂದ್ರೆ ಹೂಮಾಲೆಯನ್ನ ಕೃಷ್ಣನ ಫೋಟೋ ಅಥವಾ ವಿಷ್ಣುವಿನ ಫೋಟೋಗೆ ಮುಟ್ಟಿಸಿ ನಂತರ ಅದನ್ನ ತುಳಸಿ ಹಾಗೂ ನೆಲ್ಲಿಕಾಯಿ ಗಿಡದ ಟೊಂಕೆಗೆ ಎರಡಕ್ಕೂ ಸೇರಿಸಿ ನಾವು ಈ ಹಾರವನ್ನ ಹಾಕ್ಬೇಕಾಗತ್ತೆ.
ಈಗ ನಿಮ್ಮ ಶಕ್ತಿ ಅನುಸಾರ ತುಳಸಿ ಗಿಡಕ್ಕೂ ಹಾಗೂ ವಿಷ್ಣು ಅಥವಾ ಕೃಷ್ಣನ ಫೋಟೋ ಅಥವಾ ವಿಗ್ರಹಕ್ಕೆ ಹೂಗಳಿಂದ ಅಲಂಕಾರವನ್ನ ಮಾಡಬೇಕಾಗತ್ತೆ. ಇದರ ಜೊತೆ ನಾವು ನೆಲ್ಲಿಕಾಯಿ ಗಿಡದ ಟೊಂಕೆಗೂ ಸಹ ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಉಳಿದಂತಹ ಎಲ್ಲಾ ದೀಪಗಳನ್ನ ಬೆಳಗಿಸಿಕೊಳ್ಳಿ. ಇನ್ನು ಮುಂದಿನ ಶಾಸ್ತ್ರ ಮಾಂಗಲ್ಯ ಧಾರಣೆ. ಮಾಂಗಲ್ಯ ಧಾರಣೆ ಮಾಡೋಕೆ ನಾನಿಲ್ಲಿ ಒಂದು ಅರ್ಶಿಣದ ಕೊಂಬಿಗೆ ಒಂಬತ್ತೆಳೆ ದಾರನ ಮಾಡ್ಕೊಂಡಿದ್ದೀನಿ. ನೀವೇನಾದ್ರೂ ಕರಿಮಣಿ ಅಥವಾ ಚಿನ್ನದ ಮಾಂಗಲ್ಯ ಹಾಕೋ ರೂಢಿ ಇದ್ರೆ ಅದನ್ನು ಕೂಡ ಹಾಕೋಬಹುದು. ಮೊದಲು ಈ ಒಂದು ಅರ್ಶಿಣದ ಕೊಂಬು ಅಥವಾ ಮಾಂಗಲ್ಯ ನೀವೇನು ಹಾಕ್ತಿರೋ ಅದನ್ನ ಕೃಷ್ಣನ ಫೋಟೋ ಅಥವಾ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ಏನ್ ಇಟ್ಟಿರ್ತೀರಲ್ಲ ಅದಕ್ಕೆ ಮುಟ್ಟಿಸಿ ನಂತರ ತುಳಸಿ ಗಿಡ ಹಾಗೂ ನೆಲ್ಲಿಕಾಯಿ ಗಿಡದ ಟೊಂಕೆ ಇವೆರಡಕ್ಕೂ ಸೇರಿಸಿ ನಾವು ಕಟ್ಟಬೇಕಾಗತ್ತೆ. ಯಾಕೆಂದ್ರೆ ತುಳಸಿ ಗಿಡ ಹಾಗೂ ನೆಲ್ಲಿಕಾಯಿ ಗಿಡದ ಟೊಂಕೆ ಇವೆರಡನ್ನು ನಾವು ಇಲ್ಲಿ ಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತಾ ಇದ್ದೀವಿ. ನಂತರ ಅರ್ಶಿಣದ ಕೊಂಬಿಗೆ ಅರ್ಶಿನ, ಕುಂಕುಮ, ಹೂವನ್ನ ಇಡ್ಬೇಕಾಗತ್ತೆ. ಈಗ ಗಂಧದ ಕಡ್ಡಿಯನ್ನು ಹಚ್ಕೊಂಡು ಒಂದ್ಸಲಿ ಪೂಜೆ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ನಾವು ಮುಖ್ಯ ಭಾಗಕ್ಕೆ ಬರೋದಾದ್ರೆ ಯಾವುದೇ ಒಂದು ಪೂಜೆಯನ್ನ ಮಾಡಿದಾಗ ನಾವಲ್ಲಿ ಅರ್ಚನೆಯನ್ನ ಮಾಡಲಿಲ್ಲ ಅಂದ್ರೆ ಆ ಪೂಜೆಗೆ ಯಾವುದೇ ರೀತಿ ಫಲ ಸಿಗೋದಿಲ್ಲ. ಹಾಗಾಗಿ ನಾವಿಲ್ಲಿ ಕುಂಕುಮಾರ್ಚನೆಯನ್ನಾದ್ರೂ ಮಾಡ್ಬೋದು ಅಥವಾ ಪುಷ್ಪಾರ್ಚನೆಯನ್ನಾದ್ರೂ ಕೂಡ ಮಾಡ್ಕೋಬಹುದು. ನೂರ ಎಂಟು ಕೆಂಪು ಹೂಗಳನ್ನು ತಗೊಳ್ಳಿ ಅಥವಾ ಹೂಗಳನ್ನ ನೀವು ಬಿಡಿಯಾಗಿ ಕೂಡ ಇಟ್ಕೊಂಡಿರ್ಬೋದು. ಓಂ ತುಳಸಿಯೇ ನಮಃ ಅಂತ ನೂರ ಎಂಟು ಬಾರಿ ಹೇಳಿ ನೂರ ಎಂಟು ಸಲ ಆ ಹೂಗಳನ್ನ ದೇವಿಯ ಪಾದಕ್ಕೆ ಅಂದ್ರೆ ತುಳಸಿ ಗಿಡದ ಬುಡಕ್ಕೆ ನಾವು ಹಾಕ್ಬೇಕಾಗತ್ತೆ. ಅಥವಾ ಕುಂಕುಮದಿಂದ ಕೂಡ ನೂರ ಎಂಟು ಬಾರಿ ಓಂ ತುಳಸಿಯೇ ನಮಃ ಅಂತ ಹೇಳಿ ಆ ಕುಂಕುಮವನ್ನ ತುಳಸಿ ಗಿಡದ ಬುಡದಲ್ಲಿ ಹಾಕ್ಬೇಕಾಗತ್ತೆ. ಹೀಗೆ ನೂರ ಎಂಟು ಬಾರಿ ನಾವು ತುಳಸಿ ಮಾತೆಯ ಹೆಸರನ್ನ ಜಪ ಮಾಡಿದ ನಂತರ ತೆಂಗಿನಕಾಯಿನ ಒಡ್ಕೋಬೇಕಾಗತ್ತೆ. ತೆಂಗಿನಕಾಯಿನ ಒಮ್ಮೆ ತುಳಸಿ ತಾಯಿಯ ಬುಡದಲ್ಲಿ ಇಟ್ಟು ನಂತರ ಅದನ್ನ ಒಡ್ಕೊಂಡ್ ಬರ್ತೀನಿ. ಒಡೆದಿರುವಂತಹ ತೆಂಗಿನಕಾಯಿಗೂ ಸಹ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರವನ್ನ ಮಾಡ್ಕೋಬೇಕು. ಪ್ರತಿಯೊಂದು ಪೂಜೆಗೂ ಪ್ರತಿಯೊಂದು ದೇವರಿಗೂ ಅವರದ್ದೇ ಆದ ನೀತಿ ನಿಯಮಗಳಿರುತ್ತೆ, ಕ್ರಮಗಳಿರುತ್ತೆ. ಆ ಒಂದು ಕ್ರಮಗಳನ್ನು ನಾವು ಪಾಲನೆ ಮಾಡಿ ಪೂಜೆ ಮಾಡಿದಾಗ ಮಾತ್ರ ಆ ಒಂದು ಪೂಜೆಯ ಪೂರ್ಣ ಫಲ ನಮಗೆ ಸಿಗುವಂಥದ್ದು. ಇನ್ನು ತೆಂಗಿನಕಾಯಿನ ಒಡೆದ ನಂತರ ನಾವು ತುಳಸಿ ಮಾತೆ ಹಾಗೂ ವಿಷ್ಣುವಿಗೆ ಧೂಪವನ್ನ ತೋರಿಸ್ಬೇಕಾಗತ್ತೆ. ಈ ರೀತಿ ಧೂಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಆದಷ್ಟು ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಇನ್ನು ಮುಖ್ಯ ಭಾಗಕ್ಕೆ ಬರೋದಾದ್ರೆ ನೆಲ್ಲಿಕಾಯಿ ದೀಪಾರಾಧನೆಯನ್ನ ಮಾಡಬೇಕು. ಈಗ ನಾವು ನೆಲ್ಲಿಕಾಯಿ ದೀಪಾರಾಧನೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ತುಪ್ಪದ ಬತ್ತಿಗಳನ್ನ ಅದ್ರ ಮೇಲೆ ಇಟ್ಟು ಮತ್ತೊಂದು ಬತ್ತಿಯಿಂದ ನಾವು ಈ ದೀಪಗಳನ್ನ ಬೆಳಗಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ದೀಪಗಳನ್ನ ಬೆಂಕಿ ಕಡ್ಡಿಯಿಂದ ಹಚ್ಚೋಕ್ ಹೋಗ್ಬಿಡಿ. ತುಪ್ಪದ ಬತ್ತಿ ಇಲ್ಲ ಅಂತ ಪಕ್ಷದಲ್ಲಿ ಒಣಗಿರುವಂತಹ ತುಳಸಿ ಕಡ್ಡಿಯಿಂದ ಆದ್ರೂ ಹಚ್ಬೋದು ಅಥವಾ ಗಂಧದ ಕಡ್ಡಿಯಿಂದ ಕೂಡ ಇದನ್ನ ಹಚ್ಬೋದು. ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಹಂತ ಹಂತವಾಗಿ ದೂರವಾಗುತ್ತದೆ, ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸ್ತಾ ಹೋಗುತ್ತೆ. ಹಾಗಾಗಿ ನಾವು ತುಳಸಿ ವಿವಾಹದಲ್ಲಿ ತಪ್ಪದೆ ನೆಲ್ಲಿಕಾಯಿ ದೀಪಾರಾಧನೆ ಮಾಡಬೇಕಾಗತ್ತೆ. ಯಾಕಂದ್ರೆ ನೆಲ್ಲಿಕಾಯಿ ಮರದಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿಯೇ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸಂಜೆ ನೆಲ್ಲಿಕಾಯಿ ಮರದ ಬುಡದಲ್ಲಿ ದೀಪವನ್ನ ಹಚ್ಚಬೇಕು ಅಂತ ಕೂಡ ಹೇಳ್ತಾರೆ.
ಇದಾದ ನಂತರ ಹಾಲು, ತುಪ್ಪ, ಸಕ್ಕರೆ ಮಿಶ್ರಣವನ್ನ ತುಳಸಿ ಗಿಡದ ಬುಡಕ್ಕೆ ನಾವು ಹಾಕ್ಬೇಕಾಗತ್ತೆ. ಇದನ್ನ ನಿಮ್ಮ ಮನೆಯವರೆಲ್ಲರೂ ಸೇರಿ ಹಾಕಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಇನ್ನು ಕೊನೆಯಲ್ಲಿ ಕೆಂಪು ನೀರಿನ ಆರತಿಯನ್ನ ಮಾಡಿ ದೃಷ್ಟಿ ತೆಗಿಬೇಕಾಗತ್ತೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನ ನಾವು ತುಳಸಿ ವಿವಾಹವನ್ನ ಆಚರಣೆ ಮಾಡ್ತೀವಿ. ದ್ವಾದಶಿಯ ತಿಥಿ ನವೆಂಬರ್ ಎರಡು ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಪ್ರಾರಂಭವಾಗಿ ನವೆಂಬರ್ ಮೂರು ಬೆಳಗಿನ ಜಾವ ಐದು ಏಳಕ್ಕೆ ಮುಕ್ತಾಯವಾಗುತ್ತೆ. ಸೊ ಹಾಗಾಗಿ ನಾವು ತುಳಸಿ ವಿವಾಹವನ್ನ ನವೆಂಬರ್ ಎರಡನೇ ತಾರೀಕು ಆಚರಣೆ ಮಾಡ್ತೀವಿ. ಇನ್ನು ಆಕಾಶದಲ್ಲಿ ನಕ್ಷತ್ರಗಳಿರ್ಬೇಕಾದ್ರೆ ನಾವು ತುಳಸಿ ವಿವಾಹವನ್ನ ಆಚರಣೆ ಮಾಡಿದಾಗ ಹೆಚ್ಚು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನವೆಂಬರ್ ಎರಡನೇ ತಾರೀಕು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಮೂರುವರೆಯಿಂದ ಐದೂವರೆ ಒಳಗಡೆ ಒಳ್ಳೆ ಸಮಯ ಇರುತ್ತೆ. ಸೊ ಆ ಸಮಯದಲ್ಲೂ ಕೂಡ ನೀವು ಈ ಪೂಜೆನ ಮಾಡ್ಕೋಬಹುದು. ಅಥವಾ ಸಂಜೆ ಗೋಧೂಳಿ ಸಮಯ, ಸಂಜೆ ಸೂರ್ಯಾಸ್ತವಾಗೋದು ಐದು ಮೂವತ್ತೈದಕ್ಕೆ, ಆದ್ರೆ ನಾಲ್ಕೂವರೆಯಿಂದ ಆರು ಗಂಟೆವರೆಗೂ ರಾಹುಕಾಲ ಇರುತ್ತೆ. ಸೊ ಹಾಗಾಗಿ ಈ ಸಮಯದಲ್ಲೂ ಕೂಡ ಈ ಒಂದು ಪೂಜೆನ ಮಾಡಬಾರ್ದು. ಆರು ಐದರಿಂದ ಏಳು ಮೂವತ್ತರವರೆಗೂ ತುಂಬಾನೇ ಒಳ್ಳೆ ಟೈಮ್ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನ ಮಾಡ್ಕೋಬಹುದು. ಈ ಒಂದು ಪೂಜೆಯನ್ನ ಕ್ರಮಬದ್ಧವಾಗಿ ನಿಯಮಪೂರ್ವಕವಾಗಿ ಮಾಡಿದವರಿಗೆ ಕನ್ಯಾದಾನ ಮಾಡಿದಂತಹ ಫಲ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಅವತ್ತಿನ ದಿನ ಮರೆಯದೆ ಮನೆಗೆ ಮೂರು ಜನ ಅಥವಾ ಐದು ಜನ ಮುತ್ತೈದೆಯರನ್ನ ಕರೆಸಿ ಅರ್ಶಿನ, ಕುಂಕುಮ, ದಕ್ಷಿಣೆ ಸಮೇತ ತಾಂಬೂಲವನ್ನು ಕೊಟ್ಟು ಸಾಧ್ಯವಾದವರು ಅನ್ನದಾನವನ್ನು ಕೂಡ ಮಾಡಬಹುದು. ಆ ಲಕ್ಷ್ಮೀ ದೇವಿ ಸಂತೃಪ್ತಳಾಗ್ತಾಳೆ. ಈ ಒಂದು ಪೂಜೆನ ಗಂಡ್ಮಕ್ಳು ಹೆಣ್ಮಕ್ಳು ಯಾರು ಬೇಕಾದ್ರೂ ಮಾಡ್ಬೋದು. ಶ್ರದ್ಧೆ ಭಕ್ತಿ ಹೊಂದಿದ್ರೆ ಕಲ್ತೇವರು ಕೂಡ ಕರಗ್ತಾನೆ ಅಂತ ಹೇಳ್ತಾರೆ. ಇನ್ನು ಪೂಜೆಗಿಟ್ಟಿರುವಂತಹ ಹಣ್ಣುಗಳನ್ನ ಮನೆಯವರೇ ತಗೊಳ್ಳಿ. ಹಾಗೆ ಮಡ್ಲಕ್ಕಿಯಲ್ಲಿ ಇಟ್ಟಿರುವಂತಹ ಸಾಮಗ್ರಿಗಳನ್ನ ಮನೆ ಹೆಣ್ಮಕ್ಳು ಅಂದ್ರೆ ಅತ್ತೆ ಸೊಸೆ ಯಾರು ಬೇಕಾದ್ರೂ ತಗೋಬಹುದು. ಮದ್ವೆ ಆಗಿ ಹೋಗಿರುವಂತಹ ಹೆಣ್ಮಕ್ಳಿಗೆ ಕೊಡೋ ಹಾಗಿಲ್ಲ. ಮದ್ವೆ ಆಗದೇನೆ ಮನೇಲೇ ಇರುವಂತಹ ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಈ ಮಡ್ಲಕ್ಕಿಲಿ ಇಟ್ಟಿರೋ ಎಲ್ಲಾ ಐಟಮ್ಸ್ನು ಕೂಡ ಕೊಡ್ಬೋದು. ಇನ್ನು ಪೂಜೆಗೆ ಬಳಸಿರುವಂತಹ ಅಕ್ಕಿ, ಬೆಲ್ಲ, ಕೊಬ್ಬರಿ ಇವನ್ನೆಲ್ಲ ಒಂದು ಸಿಹಿ ಮಾಡಿ ಮನೆಯವರೆಲ್ಲರೂ ಪ್ರಸಾದವಾಗಿ ಸೇವಿಸಬಹುದು. ಇನ್ನು ದ್ವಾದಶಿ ತಿಥಿ ಮುಗಿದ ನಂತರ ಅಂದ್ರೆ ನವೆಂಬರ್ ಮೂರನೇ ತಾರೀಕು ಬೆಳಗಿನ ಜಾವ ಸೂರ್ಯೋದಯ ಆದ ನಂತರ ನಾವು ಈ ಒಂದು ವಿಸರ್ಜನೆಯನ್ನ ಮಾಡ್ಕೋಬೇಕಾಗತ್ತೆ. ಇನ್ನು ತುಂಬಾ ಜನ ಕೇಳ್ತಾ ಇದ್ದಿದ್ದು ತುಳಸಿ ಗಿಡನ ಮನೆ ಒಳಗಡೆ ಇಡ್ಬೋದಾ ಅಂತ. ಖಂಡಿತವಾಗ್ಲೂ ಹಬ್ಬದ ದಿನ ನೀವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ತುಳಸಿ ಗಿಡನ ನಿಮ್ಮ ದೇವ್ರ ಮನೇಲೂ ಕೂಡ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಉತ್ತರ ದಿಕ್ಕಿನಲ್ಲಿ ಇಡ್ಬೋದು, ಅಥವಾ ಪೂರ್ವ ದಿಕ್ಕಿನಲ್ಲಿ, ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ನೀವು ಪೂಜೆಯನ್ನ ಮಾಡ್ಬೋದು. ಅದನ್ನ ಹೊರತು ಬೆಡ್ರೂಮಲ್ಲಿ ಆಗಿರ್ಬೋದು ಅಥವಾ ಅಡುಗೆ ಮನೆಯಲ್ಲಿ ಈ ಒಂದು ದಿಕ್ಕುಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ತುಳಸಿ ಗಿಡವನ್ನ ಇಡೋ ಹಾಗಿರಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ತುಳಸಿ ವಿವಾಹವನ್ನ ನಾವು ಯಾವ ರೀತಿ ಕ್ರಮಬದ್ಧವಾಗಿ ನಿಯಮಪೂರ್ವಕವಾಗಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿ ಮತ್ತೊಬ್ಬರಿಗೂ ಉಪಯುಕ್ತ ಆಗುತ್ತೆ ಅನ್ನೋ ಥರ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಆ ವಿಷ್ಣು ದೇವರ ಹಾಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಗಲಿ. ನಮಸ್ಕಾರ.